ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ದಯಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಓಪನ್ ಮಾಡಿ, ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಬಿಡಿಸಿರ್ತಕ್ಕಂಥ ಟಿ ಇ ಟಿ ಪರೀಕ್ಷೆ ವಿಡಿಯೋ ಲಿಂಕ್ಸ್ ಅವೈಲೇಬಲ್ ಇದೆ, H S T R video links available ಇದೆ. ಯಾವುದೇ ಹಣವನ್ನು ಪೇ ಮಾಡದೆ ನೀವು ಉಚಿತವಾಗಿ ಕ್ಲಾಸನ್ನು ವಾಚ್ ಮಾಡಲಿಕ್ಕೆ ಅವಕಾಶ ಇದೆ, ಮಿಸ್ ಮಾಡ್ಕೊಳ್ಬೇಡಿ. ಸೊ ಹಾಗೇನೆ ವಾಟ್ಸಾಪ್ ಲಿಂಕ್ಸ್ ಮತ್ತು ಟೆಲಿಗ್ರಾಮ್ ಲಿಂಕ್ಸ್ ಇದೆ, ನೀವು ಜಾಯಿನ್ ಆಗಿ ಕಾಲಕಾಲಕ್ಕೆ ಅಪ್ಡೇಟ್ಸ್ ಅನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂದ್ರೆ ಈ ಪ್ರೆಸೆಂಟ್ ಇಯರ್ ಅಲ್ಲಿ ಈಗಾಗಲೇ ಆ ಟಿ ಇ ಟಿಗೆ ಅಧಿಕೃತವಾಗಿ ನೋಟಿಫಿಕೇಶನ್ ಆಗಿ ಒಂದಷ್ಟು ಅಪ್ಲಿಕೇಶನ್ ಪ್ರಾಸೆಸ್ ಕೊಡಬೇಕಿತ್ತು. That means ಅಂದ್ರೆ ಸ್ಟಾರ್ಟ್ ಆಗಬೇಕಿತ್ತು. ಇನ್ನೂ ಕೂಡ ಯಾವುದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಇಲಾಖೆಯಿಂದ ಅಧಿಕೃತವಾಗಿ ಬಂದಿರೋದಿಲ್ಲ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಇಲ್ಲಿ not only education department notification, ಇಲ್ಲಿ ಇನ್ನೂ ಹಲವಾರು ಇಲಾಖೆಗಳ ನೋಟಿಫಿಕೇಶನ್ ಬಂದಿರೋದಿಲ್ಲ. The reason behind this ನಾನು ಈಗಾಗಲೇ ಸಾಕಷ್ಟು ಬಾರಿ ಹೇಳಿದೀನಿ. ಈ ಒಳ ಮೀಸಲಾತಿ ಅಂತಕ್ಕಂಥ ಕಾನ್ಸೆಪ್ಟ್ ಯಾವಾಗ ಬಂತು, ಸೊ ಅಲ್ಲಿಂದ ಒಂದಷ್ಟು ಇಲಾಖೆಗಳ ಅಧಿಕೃತ ಅಧಿಸೂಚನೆಯನ್ನ ಬಿಡುಗಡೆ ಮಾಡಲಿಕ್ಕೆ ಸ್ವಲ್ಪ ಸ್ಟೇ ಮಾಡಿದ್ರು. ಯಾಕೆಂದ್ರೆ ರಿಸರ್ವೇಶನ್ಸ್ ಕೋಟಾದಿಂದ ಯಾರು ಕೂಡ ದೂರ ಸರಿಯೋದು ಬೇಡ. ಇನ್ ಕೇಸ್ ನೋಟಿಫಿಕೇಶನ್ ಆಗ್ಬಿಟ್ರೆ ಅವರು ಈಗೇನು ಇಂಟರ್ನಲ್ ರಿಸರ್ವೇಶನ್ಸ್ದು ಮಾಡ್ತಾ ಇದ್ದಾರೋ ಫೇವರ್ ಆಗಿ ಅವ್ರಿಗೆ ಒಂದಷ್ಟು ಮೀಸಲಾತಿಯನ್ನು ಪಡ್ಕೊಳ್ಳಿಕ್ಕೆ ಅಲ್ಲಿಂದ ವಂಚಿತರಾಗ್ಬಿಡ್ತಾರೆ. ಹಾಗಾಗಿ ಈ ಒಳ ಮೀಸಲಾತಿಯ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ನಂತರದಲ್ಲಿ ಮಾಡಿದಾಗ ಏನಾಗುತ್ತೆ, ಅವ್ರಿಗೂ ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಳಿಕ್ಕೆ, ಇದರ ರಿಸರ್ವೇಶನ್ಸ್ ಪಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸೊ ಶಿಕ್ಷಣ ಇಲಾಖೆ ಅಧಿಸೂಚನೆಯನ್ನೂ ಸೇರಿದಂತೆ ಹಲವಾರು ಇಲಾಖೆಗಳ ಸಾಕಷ್ಟು ಹುದ್ದೆಗಳ ಅಧಿಸೂಚನೆ ಇದುವರೆಗೂ ಬಂದಿರೋದಿಲ್ಲ. ಆದರೆ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಒಂದಷ್ಟು ಸಾಕಷ್ಟು ಮಾಧ್ಯಮಗಳಲ್ಲಿ, ದಿನಪತ್ರಿಕೆಯಲ್ಲಿ ಕೂಡ ವರದಿಯಾಗಿತ್ತು, ಈಗಾಗಲೇ ಒಳ ಮೀಸಲಾತಿಯ ಒಂದು ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗಿದೆ ಈಗ, ಅಥವಾ ಕೆಲವೊಂದಷ್ಟು ಅವೈಜ್ಞಾನಿಕವಾದಂಥ ರೀಸನ್ಸು ಇದೆ. ಸೊ ಎಷ್ಟೇ ಪೂರ್ಣ ಪ್ರಮಾಣದಲ್ಲಿ ಆ ಮೀಸಲಾತಿಯ ಸಮೀಕ್ಷೆ ಕಂಪ್ಲೀಟ್ ಆದರೂ ಕೂಡ ಕೆಲವೊಂದಷ್ಟು ಆ, ಕಡೆಯಿಂದ ಇನ್ನೂ ಅಂಕಿಅಂಶಗಳ ಮಾಹಿತಿಗಳು ಲಭ್ಯ ಆಗಿರೋದಿಲ್ಲ ಅಂತಕ್ಕಂಥ ಮಾಹಿತಿಗಳು ಬಂದಿದೆ. ಇನ್ನೂ ಕೂಡ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಂದ್ರೆ ಈ ಡೇಟಾ ಇನ್ನೂ ಕಲೆಕ್ಟ್ ಆಗಿಲ್ವಂತೆ ಈಗ. ಅಂದ್ರೆ ಕೆಲವರೆಲ್ಲ ಬೇರೆ ಕಡೆ ಹೋಗುವಂಥದ್ದು, ಸಕಾಲಕ್ಕೆ ಸದಸ್ಯರು ಸಿಗ್ತೇ ಇರುವಂಥದ್ದು. ಆಮೇಲೆ ಇದಾದ್ಮೇಲೆ ಕೆಲವೊಂದು ಆನ್ಲೈನ್ ಪ್ರಾಸೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು, ಅಲ್ಲಿ ಅವ್ರು ಅಪ್ಡೇಟ್ ಮಾಡ್ಬೋದು ಈ ಸಮೀಕ್ಷೆಯ ಡೇಟಾವನ್ನ ಅಂತ. ಅಲ್ಲಿಯೂ ಕೂಡ ಸಾಕಷ್ಟು ದೋಷಗಳಾಗಿ ಇದೆಲ್ಲದರ ಪ್ರಕ್ರಿಯೆಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ ಒಂದು ಲೆವೆಲ್ಗೆ ಆ ಸಮೀಕ್ಷೆಯನ್ನು ಕಂಪ್ಲೀಟ್ ಮಾಡಿದ್ದಾರೆ. ಈಗ ಯಾರ ತೆಕ್ಕೆಯಲ್ಲಿದೆ? ಈಗ ಈಗ ನಮಗೇನಾಗ್ಬಿಟ್ಟಿದೆ, ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಆಯ್ತು ಅಂತಂದ್ರೆ, ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆ ಆಯ್ತು ಅಂತಂದ್ರೆ ನಾವು ಇಮಿಡಿಯೇಟ್ ಒಂದಷ್ಟು ಇಲಾಖೆಗಳಿಂದ ಅಧಿಸೂಚನೆ ಮಾಡ್ತಾ ಮಾಡೇ ಮಾಡ್ತೀವಿ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಆಮೇಲೆ ತುಂಬಾ ಜನ ಈವನ್ ಕಾಂಗ್ರೆಸ್ ಗೌರ್ಮೆಂಟ್ ನ ಕನ್ಸರ್ನ್ ಆಫೀಸರ್ಸ್, ಮಿನಿಸ್ಟರ್ ಕೂಡ ಹೇಳಿದ್ದಾರೆ, ರಿಕ್ವಿಷನ್ ಹಾಕಿದ್ದಾರೆ ಸಿ ಎಂಗೆ, ನೇಮಕಾತಿಗಳು ವಿಳಂಬ ಆಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ದಯಮಾಡಿ ಸಾಧ್ಯವಾದಷ್ಟು ಬೇಗ ಈ ಸಮೀಕ್ಷೆಯನ್ನ ಕಂಪ್ಲೀಟ್ ಆದ ತಕ್ಷಣ ನೀವು ಅಧಿಕೃತವಾಗಿ ಮಾಹಿತಿ ಕೊಡಿ, ಅಂಗೀಕಾರ ಆಗಿದೆ, ಇದು ಒಪ್ಪಿಗೆ ಆಗಿದೆ ಅಂತ. ಅದೇನ್ ಮಾಡಬೇಕು, ರಾಜ್ಯ ಸರ್ಕಾರದಿಂದ ಬರ್ಬೇಕದು. ಅದು ಬಂದ ನಂತರದಲ್ಲಿ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಮೇನ್ ಪಾಯಿಂಟ್ ಇದು. ಇದರಿಂದಾಗಿನೇ ಸ್ವಲ್ಪ ಈ ನೇಮಕಾತಿಗಳು ವಿಳಂಬ ಆಗ್ತಾ ಇರೋದು. ಸೊ ನಾನು ಹೇಳುವಂಥದ್ದು, Teacher eligibility examination, it's a eligible exam, ಇದೊಂದು ಅರ್ಹತಾ ಪರೀಕ್ಷೆ ಆದ್ರಿಂದ ಇದಕ್ಕೇನು ಮೇ ಬಿ ಮಾಡಲಿಕ್ಕೆ ಅವಕಾಶಗಳಿದೆ ಅಂತ ನಂಗೆ ಅನ್ಸುತ್ತೆ. ಇದು ಯಾಕೆ ಡಿಲೇ ಮಾಡ್ತಾರೆ ನಂಗೆ ಈಗಲೂ ಅರ್ಥ ಆಗಿಲ್ಲ. ಕೆಲವೊಂದು ಕಡೆ ಏನಾಗುತ್ತೆ, ಈಗಾಗಲೇ ಟೀಚರ್ ರಿಕ್ರೂಟ್ಮೆಂಟ್ಗೆ ಬೇಕಾಗಿರ್ತಕ್ಕಂಥ ಟಿ ಇ ಟಿಯ ಕ್ವಾಲಿಫೈಡ್ ಅಭ್ಯರ್ಥಿಗಳು ಸಾಕಷ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಮಾಹಿತಿ. ಬಟ್ ಕಾಲಕಾಲಕ್ಕೆ ಸೊ ಪ್ರತಿ ವರ್ಷಕ್ಕೊಂದ್ಸಲ ಟಿ ಇ ಟಿ ಎಕ್ಸಾಮ್ conduct ಮಾಡಲೇಬೇಕಲ್ಲ, ಅದು ಏನಾದರೂ ಆಗಲಿ. ಒಂದು ಲಕ್ಷ ಅಭ್ಯರ್ಥಿಗಳು ಹೊರಗಡೆ ಬರಲಿ ಟಿ ಇ ಟಿ ಎಕ್ಸಾಮಲ್ಲಿ ಪಾಸಾಗಿ, ಅಥವಾ ಮತ್ತೊಂದು ವರ್ಷ ಇನ್ನೂ ಎರಡು ಲಕ್ಷ ಅಭ್ಯರ್ಥಿಗಳು ಹೊರಗಡೆ ಬರಲಿ, ಅವೆಲ್ಲ ಎಲಿಜಿಬಲ್ ಎಕ್ಸಾಮ್ ಆಗಿರೋದ್ರಿಂದ ಅದೇನೂ ಮಾಡ್ಲಿಕ್ಕಾಗಲ್ಲ. ಪಾಸ್ ಆಗೋರು ಇರ್ತಾರೆ, I think fail ಆಗೋರು ಇರ್ತಾರೆ. ಕಳೆದ ವರ್ಷದ ಪರೀಕ್ಷೆಯಲ್ಲಿ ಸೊ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗಿಂತ I think ತುಂಬಾ ಜನ ಅನುತ್ತೀರ್ಣ ಆದಂಥ ಅಭ್ಯರ್ಥಿಗಳೇ ಜಾಸ್ತಿ. ಯಾಕಂದ್ರೆ ಕ್ವಶನ್ ಪೇಪರ್ಸ್ ಅನ್ನ ಟಫ್ ಮಾಡಿದ್ರು, ಆಮೇಲೆ ಡ್ಯೂರೇಷನ್ ಜಾಸ್ತಿ ಇದ್ರು ಕೂಡ ಸೊ ಆ pattern of the question papers ಅಲ್ಲಿ ಸಾಕಷ್ಟು ಟಫ್ ಮಾಡ್ಬಿಟ್ಟಿದ್ರು. It is science ಅಲ್ಲಿ ಆಗಿರ್ಬೋದು, ಅದು ಸೋಷಿಯಲ್ ಸೈನ್ಸ್ ಅಲ್ಲಿ ಆಗಿರ್ಬೋದು, ಎಲ್ಲಗಳನ್ನ ಒಳಗೊಂಡಂತ ಒಂದು ಸಿಲೆಬಸ್ ನ ಪ್ರಿಪೇರ್ ಮಾಡಿ ಹಾಕ್ಬಿಟ್ಟಿದ್ರು. ಹಾಗಾಗಿ ಈ ಎಲ್ಲಾ ಸಮಸ್ಯೆಗಳಾಗಿತ್ತು. ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರು, ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಒಂದು ಎಲಿಜಿಬಲ್ ಎಕ್ಸಾಮ್ ಎಕ್ಸಾಮಿನೇಷನ್ಗೆ ಈ ಮಟ್ಟದ ಸಿಲೆಬಸ್ ಅವಶ್ಯಕತೆ ಇದೆಯಾ, ಈ ಒಂದು ಅರ್ಹತಾ ಪರೀಕ್ಷೆಯ ಆ, ಒಂದು ಈ ಎಕ್ಸಾಮ್ ಅನ್ನ ಫೇಸ್ ಮಾಡಬೇಕು ಅಂತ ಅನ್ಕೊಂಡಾಗ ಅಂತ ಇವೆಲ್ಲವೂ ಆಗಿತ್ತು. ಬಟ್ ನಾವು ಅಟ್ಲೀಸ್ಟ್ Notification ಆದ್ರೂ ಮಾಡಿಬಿಟ್ಟಿದ್ರೆ, Notification ಮಾಡ್ಬಿಟ್ಟು ಒಂದು ಡೇಟ್ ಅಂತ ಕೊಟ್ಟಿದ್ರೆ ಒಂದು ಬಿಲೀವ್ನೆಸ್ ಬಂದ್ಬಿಡುದು ಅಭ್ಯರ್ಥಿಗಳಿಗೆ. ಈಗ ಒಂದ್ಸಲ Notification ಆಯ್ತು ಅಂದ್ರೆ ಬೇಕಾದ್ರೆ ಅವರು ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಒಂದು ಟರ್ಮ್ಗೆ ಅದನ್ನ ಪೋಸ್ಟ್ಪೋನ್ ಮಾಡಬಹುದು, ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು. ಇಲ್ಲಿ Notification ಆಗದೆ ಇದ್ದಾಗ ಏನಾಗುತ್ತೆ, ಆಸ್ಪಿರೆಂಟ್ಸ್ಗೆ ಬಿಲೀವ್ ಮಾಡ್ಲಿಕ್ಕೆ ಆಗಲ್ಲ. ಏನಪ್ಪ ಈ ವರ್ಷ ಎಕ್ಸಾಮ್ ಕಾಲ್ಫಾರ್ಮ್ ಮಾಡ್ತಾರೋ ಇಲ್ವಾ ಅಂತಕ್ಕಂಥದ್ದು ಸಾಕಷ್ಟು ಜನರಿಗೆ ನಿರಾಶೆಯನ್ನು ಉಂಟು ಮಾಡ್ತಾ ಇದ್ರು ಸರ್ವೇ ಸಾಮಾನ್ಯವಾಗಿ. It's A quite natural. ಹಾಗಾಗಿ ಈಗ ಯಾವುದೋ ಒಂದು ವರ್ಷದಲ್ಲಿ ಆಗಸ್ಟ್ಗೇನೋ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು, Notification ಆಗಿ ಮೇ ಬಿ ನವೆಂಬರ್ ಟರ್ಮಲ್ಲಿ ಏನೋ ಒಂದ್ಸಲ ಅದು ಎಕ್ಸಾಮ್ ಡೇಟನ್ನ ಇಶ್ಯೂ ಮಾಡಿದ್ರು. ಬಟ್ ಎಲ್ಲಾ ಕಾಲಕ್ಕೂ ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಯಾವುದೇ ಎಕ್ಸಾಮ್ ಆಗಲಿ, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಿದ್ದಾಗ್ಲಿ ಅಥವಾ ಅರ್ಹತಾ ಪರೀಕ್ಷೆ ಆಗಲಿ, ಅಕಾಡೆಮಿಕ್ ಏನಿರುತ್ತೆ ಸೊ ಅಲ್ಲಿಂದ ಅವರು ಪ್ರಕ್ರಿಯೆಗಳನ್ನ ಆರಂಭ ಮಾಡಬೇಕು. ಸೊ ಇಲ್ಲಿ ಯಾವುದೋ ಒಂದು ಮಂತಲ್ಲಿ ಕಾಲ್ಫಾಲ್ ಮಾಡೋದು, ಅವೈಜ್ಞಾನಿಕವಾಗಿ ಎನ್ಸಿ ಅನ್ಸೈಂಟಿಫಿಕ್ ಆದಂಥ Notification ಮಾಡೋದು, ಇವೆಲ್ಲ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದು ಟೈಮ್ ಫಾರ್ಮ್ಯಾಟ್ ಅಂತ ಇರುತ್ತೆ ಅಥವಾ ಒಂದು ಟೈಮ್ ಬೌಂಡಿಂಗ್ ಅಂತ ಇರ್ತದೆ. ಸೊ ಆ ರೀತಿಯಾಗಿ ಅವರು ಒಂದು ಟೈಮ್ ಟೇಬಲ್ ಹಾಕೊಂಡು ಕೆಲವೊಂದು ಕೋಚಿಂಗ್ ಕ್ಲಾಸ್ಗೆಲ್ಲ ಹೋಗಿ ಅಟೆಂಡ್ ಮಾಡಿ ಕಲ್ತ್ಕೊಂಡು ಅವ್ರದ್ದೇ ಆದಂಥ ಸಿದ್ಧತೆಯನ್ನು ಮಾಡಿಕೊಂಡು ಇವೆಲ್ಲ ಇರುತ್ತೆ ಇದು ಸಾಕಷ್ಟು ರೀತಿಯಲ್ಲಿ. ಸೊ ಯಾಕೆಂದ್ರೆ ಈ ಪ್ರತಿಯೊಬ್ಬರ ಒಂದು ಲೈಫ್ ಅಂತ ಏನಿರುತ್ತೆ ಅದ್ರ ಜೊತೆ ಆಟ ಆಡ್ಲಿಕ್ಕೆ ಹೋಗ್ಬಾರ್ದು. ಯಾವುದೇ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ ಆಗಲಿ, ಗೌರ್ಮೆಂಟ್ಸ್ ಆಗಲಿ. ತುಂಬಾ ಜನ ಹೇಳ್ತಾರಲ್ಲ ಹೆಲ್ತ್ ಅಂಡ್ ಎಜುಕೇಶನ್ಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು ಅಂತ. ಇವೆಲ್ಲವನ್ನ ನೋಡಿದ್ರೆ ಯಾವುದಕ್ಕೆ ಪ್ರಯಾರಿಟಿ ಕೊಡಬೇಕು ಅದಕ್ಕೆ ಪ್ರಯಾರಿಟಿ ಕೊಡ್ತಾ ಇಲ್ಲ, ಇನ್ಯಾವುದಕ್ಕೂ ಬೇರೆ ಪ್ರ ಒಂದು ವ್ಯವಸ್ಥೆಗಳಿಗೆ ಬೇರೆ ವಿಷಯಗಳಿಗೆ ಪ್ರಯಾರಿಟಿಯನ್ನು ಕೊಡ್ಲಿಕ್ಕೆ ಇಲ್ಲಿ ಆಗ್ತಾ ಇದೆ. ಸೊ ಲಾಸ್ಟ್ ಫ್ಯೂ ಇಯರ್ಸ್ ಇಂದ ಅದಾಗಬಾರ್ದು. So at least I think ವಿತಿನ್ ಟೂ ಮಂತ್ಸ್ ಅಲ್ಲ ಅಥವಾ ವಿತಿನ್ ಒನ್ ಮಂತ್ ಅಲ್ಲಾದರೂ ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಏನಪ್ಪಾ ಅಂದ್ರೆ, ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ, ನಮಗೆ ನೋಟಿಫಿಕೇಶನ್ ಹಿಂಟ್ಸ್ ಗೊತ್ತಾಗ್ತಾ ಇಲ್ಲ, ಯಾವಾಗ ಮಾಡ್ತಾರೆ ಏನ್ ಕತೆ ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದೇನು ಅಂದ್ರೆ, ಈಗಾಗಲೇ ಒಳ ಮೀಸಲಾತಿಯ ಡೇಟಾ ಕಂಪ್ಲೀಟ್ ಆಗ್ಬಿಟ್ಟಿದೆ. ಈಗ ಅದನ್ನ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ್ರು. ಇನ್ನೂ ಏನಲ್ಲಿ ಒಳ ಸಮಸ್ಯೆಗಳಿದೆಯೋ ಏನಾಗಿದೆಯೋ ಇದು ಯಾವುದೇ ಪತ್ರಿಕೆಯಲ್ಲೂ ಕೂಡ ಬರ್ತಾ ಇಲ್ಲ. ನಾವು ಅದನ್ನ ನೋಡ್ತಾ ಇದೀವಿ. ಈಗ ಸಮೀಕ್ಷೆ ಅಂತೂ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗ್ಬಿಟ್ಟಿದೆ. ಈಗ ಸ್ಟೇಟ್ ಗೌರ್ಮೆಂಟ್ ಹ್ಯಾಂಡ್ ಓವರ್ ಆಗಿದೆಯಾ? ಇನ್ನು ಹ್ಯಾಂಡ್ ಓವರ್ ಆದ್ಮೇಲೆ ಅವ್ರು ಎಲ್ಲಿ ಏನ್ ಮಾಡ್ತಾ ಇದಾರೆ, ಏನ್ ಕತೆ, ಈ ನೋಟಿಫಿಕೇಶನ್ ತಲೆನೋವುಗಳ ಕತೆ ಏನು ಇದು? ಒಂದ್ ಕಡೆ ನೋಡಿದ್ರೆ ಒಂದು ಇಪ್ಪತ್ತು ಸಾವಿರ ಮಾಡ್ತೀವಿ ಎಲ್ಲಾ ವಿಭಾಗದಿಂದ ಅಂತ ಇವ್ರು ಹೇಳ್ತಾ ಇದಾರೆ education minister. Not only this department, even ಬೇರೆ ಬೇರೆ ಇಲಾಖೆಗಳ ಒಂದು ಅಧಿಸೂಚನೆ ಕೂಡ ಸ್ಟೇ ಆಗಿ ಬಿದ್ದೋಗ್ಬಿಟ್ಟಿದೆ. ಈಗ ಯಾವಾಗ ಆಗುತ್ತೆ ಏನ್ ಕತೆ, ಇವೆಲ್ಲಾ ಸಮಸ್ಯೆಗಳಿದೆ. ಸೊ ಇದ್ರ ಮಧ್ಯದಲ್ಲಿ ಟಿ ಇ ಟಿ ನೋಟಿಫಿಕೇಶನ್ ಒಂದು ವರ್ಷ ಏಪ್ರಿಲ್ ತಿಂಗಳಾಗಿ ಬಹಳ ದಿನ ಆಗೋಯ್ತು. ಇವಾಗ ಮೇ ಆಯ್ತು, ಜೂನ್ ಆಯ್ತು, ಜುಲೈ ಕೂಡ ಎಂಡಲ್ಲಿ ಬಂದ್ಬಿಟ್ಟಿದೆ. ಈಗ ಇನ್ನೇನೋ ವಿತಿನ್ ಫ್ಯೂ ಡೇಸ್ ಕ್ರಾಸ್ ಆಯ್ತು ಅಂದ್ರೆ ಆಗಸ್ಟ್ ಫಸ್ಟ್ ವೀಕಿಗೆ ಬಂದ್ಬಿಡ್ತೀವಿ ನಾವು. ಸೊ ಈಗ ಹೆಂಗೆ ನಂಬೋದು, ಈಗ ಯಾವಾಗ ಮಾಡ್ತಾರೆ ಏನ್ ಕತೆ ಅಂತ? ಹಾಗಾದ್ರೆ ಇಯರ್ ಎಂಡಲ್ಲಿ ನೋಟಿಫಿಕೇಶನ್ ಮಾಡಿದ್ರೆ ಅರ್ಥ ಏನಾದ್ರು ಮೀನಿಂಗ್ ಇದೆಯಾ ಅದಕ್ಕೆ? ಸೊ ಒಂದು ಟರ್ಮಲ್ಲಿ ಒಂದು ಮಂತಲ್ಲಿ ನೋಟಿಫಿಕೇಶನ್ ಮಾಡ್ತು ಅಂದ್ರೆ ಸೊ ಅದೇ ಮಂತಲ್ಲಿ ಅವರು ಪ್ಲಾನ್ ಮಾಡ್ಕೊಂಡು ಕರೆಕ್ಟ್ ಆಗಿ ಇದನ್ನ ಈ ಕೇಂದ್ರೀಯ ದಾಖಲಾತಿ ಘಟಕದವರು ಸರಿಯಾದ ರೀತಿಯಲ್ಲಿ ಅದನ್ನ ಅದು ಮಾಡಬೇಕಾಗತ್ತೆ. ಅದು ಆಗ್ತಾ ಇಲ್ಲ. ಇದನ್ನ ಯಾರು ಕೇಳ್ತಾರೆ, ಏನ್ ಕತೆ? ಆ ಅವರಂತೂ ಸರಿಯಾದ ರೀತಿಯಾದ ಆದಂಥ ಯಾವುದೇ ಆನ್ಸರ್ಸ್ ಅನ್ನ ಮಾಡಕ್ ಹೋಗಲ್ಲ. ಸೊ ಇದು ಇವೆಲ್ಲ ಸಮಸ್ಯೆಗಳು ಇಲಾಖೆಯಲ್ಲಿ ಇದೆ ಈಗ. ಸೊ ಏನಾಗುತ್ತೋ ನಮ್ಗಂತೂ ಗೊತ್ತಿಲ್ಲ. ಈಗ ತುಂಬಾ ಜನ ಹೇಳ್ಬೋದು, ಸೊ ನಾವು ಸಾಕಷ್ಟು ಟೈಮಿಂದ ಓದ್ತಾ ಇದೀವಿ ಹಾಗೆ ಇದೆ. ಕೆಲವ್ರಿಗೆ ಏನಾಗುತ್ತೆ, ಓದ್ತಾ ಓದ್ತಾ ಇದು ನೋಟಿಫಿಕೇಶನ್ ಆಗದೆ ಇದ್ದಾಗ ಅವರಲ್ಲೇ ಒಂದಷ್ಟು ಗೊಂದಲ ಕ್ಲಿಯರ್ ಆಗ್ಬಿಡುತ್ತೆ, ಒಂಥರ ಡಿಸಪಾಯಿಂಟ್ ಆಗಿ ಮಾಡ್ಬಿಡ್ತೀವಿ. ಏನಪ್ಪ ಇದು, ನಾವು ಆಗುತ್ತೆ ಆಗುತ್ತೆ ಅನ್ಕೊಂಡು ನಾವು ಪ್ರಿಪ್ರೇಷನ್ ಮಾಡ್ತಾ ಇದೀವಲ್ಲ, ಇನ್ನೂ ಆಗಿಲ್ವಲ್ಲ, ಹಾಗೆ ಹೇಗೆ ಅಂತ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಟಚ್ ಮಿಸ್ ಆಗೋದು ಬೇಡ. ದಯಮಾಡಿ ನೀವು ಏನು ಓದ್ತಾ ಇದ್ರೆ ಸೊ ನಿರಂತರವಾಗಿ ರೆಗ್ಯುಲರ್ ಆಗಿ ಆ ಅಭ್ಯಾಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇರಿ. ಅದು ಯಾವಾಗ ಆಗುತ್ತೋ ಹೇಳಿಕ್ ಬರಲ್ಲ ಅದನ್ನು. ಹಾಗಾಗಿ ಇವೆಲ್ಲ ವಿಷಯಗಳಿತ್ತು. ನಾವು ಇಷ್ಟು ದಿನಗಳು ಏನಾಗ್ತಾ ಇತ್ತು, ಯಾರನ್ನೇ ಕೇಳಿದ್ರು ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ನಲ್ ರಿಸರ್ವೇಷನ್ಸ್ ಒಳ ಮೀಸಲಾತಿಯ ಒಂದು ರೀಸನ್ಸ್ ಇಂದಾಗಿ ಸ್ಟೇ ಆಗಿದೆ ಅಂತ ಹೇಳ್ತಾ ಇದ್ರು. ಈಗ ಆಗ್ಬಿಡಿದೆ ಅದು. ನಮಗೆ ಗೊತ್ತಾಗ್ಬೇಕಾಗಿರೋದು ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಈಗ, ಅದು ಅಕ್ಸೆಪ್ಟ್ ಆಗಿದೆ ಒಳ ಮೀಸಲಾತಿಯ ಸಮೀಕ್ಷೆ, ಅದು ಹ್ಯಾಂಡ್ ಓವರ್ ಆದ್ಮೇಲೆ ಸೊ ಯಾವಾಗ ಈಗ ನೋಟಿಫಿಕೇಶನ್ ಮಾಡುವಂಥದ್ದು. ಈಗ ಸ್ಟೇಟ್ ಗೌರ್ಮೆಂಟ್ ಏನ್ ಮಾಡಬೇಕು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಸ್ಗೂ ಅವ್ರು ಏನ್ ಮಾಡಬೇಕು, ಈಗ ಡೈರೆಕ್ಷನ್ಸ್ ಪಾಸ್ ಮಾಡಬೇಕು. ಕ್ಲಿಯರ್ ಆಗಿದೆ, ಸಮೀಕ್ಷೆ ಬಂದಾಗ್ಬಿಡಿದೆ, ನೀವು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಅಂಡರಲ್ಲಿ ಬರ್ತಕ್ಕಂಥ ಹುದ್ದೆಗಳನ್ನ ನೀವು ಕಾಲ್ಫರ್ ಮಾಡ್ಲಿಕ್ಕೆ ಎಲ್ಲಾ ಪ್ರಕ್ರಿಯೆಯನ್ನ ಆರಂಭ ಮಾಡ್ತೀವಿ ಅಂತ ಆರಂಭ ಮಾಡಿ ಅಂತ ಅವ್ರು ಡೈರೆಕ್ಷನ್ಸ್ ಪಾಸ್ ಮಾಡಬೇಕು. ಅದಾರು ಮಾಡ್ಬೇಕಲ್ಲ, ಅದ್ ನಡೀತಾ ಇಲ್ಲ. ಅದು ನಡೀತಾ ಇಲ್ಲ ಅಂದ್ರೆ ಈ ಒಳ ಸಮಸ್ಯೆಗಳು, ಇಂಟರ್ನಲ್ ರೀಸನ್ಸ್ ಎಲ್ಲ ಏನಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ಯಾರೂ ಬಿಟ್ಕೊಡಲ್ಲ. ಅದು ಇದು ಪ್ರಾಬ್ಲಮ್. ಇದರಿಂದಾಗಿಯೇ ಈ ನೋಟಿಫಿಕೇಶನ್ಗಳು ಸರಿಯಾದ ರೀತಿಯಲ್ಲಿ ಕಾಲಕಾಲಿಕ ಈಗ ಬರ್ತಾ ಇಲ್ಲ. ಲಾಸ್ಟ್ ಫ್ಯೂ ಮಂತ್ಸ್ ಇಂದಾಗಿ ಅದು T E T exam notification ಆದರೂ ಅಷ್ಟೇ, ನಿಮಗೆ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಆದರೂ ಅಷ್ಟೇ, ಆಯ್ತಾ?
ಹಾಗಾಗಿ ಸೊ ನನ್ನ ಅಭಿಪ್ರಾಯದ ಪ್ರಕಾರವಾಗಿ ಟಿ ಇ ಟಿಗೆ ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಆರಾಮಾಗಿ ಮಾಡ್ಬೋದು. ಬಟ್ ಯಾಕೆ ಡಿಲೇ ಮಾಡ್ತೀರೋ ಅಂತ ನಮಗಂತೂ ಅರ್ಥ ಆಗ್ತಿಲ್ಲ. ಇದು it's a fact. ಇದು ಇಷ್ಟು ವಿಷಯಗಳನ್ನ ನಿಮಗೆ ಹೇಳಬೇಕಿತ್ತು, ಪ್ರಾಕ್ಟಿಕಲ್ ಆಗಿದೆ. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರು ಪಾಪ, ಯಾವಾಗ ಆಗುತ್ತೆ ಸರ್, ಏನು ಕತೆ, ಏನು ನಡೀತಾ ಇದೆ ಇದು ಇಲಾಖೆಗಳಲ್ಲಿ ಅಂತ. ಸೊ ಎಲ್ಲಿ ಯಾರು ಬಿಟ್ಕೊಡಲ್ಲ ಸರ್ ಅಷ್ಟು ಈಸಿಯಾಗಿ, ಯಾವ ಇಲಾಖೆಯಲ್ಲಿ ಏನು ನಡೀತೆ ಅಂತ ಯಾರು ಅಷ್ಟು ಈಸಿಯಾಗಿ ಅದನ್ನು ಹಿಂಟ್ಸನ್ನೇ ಕೊಡಲ್ಲ ಅದು. ಸೊ ನೋಡೋಣ, ಮೊದಲು ನನಗೆ ರಿಸರ್ವೇಷನ್ಸ್ ಇದು ಏನಿದೆ ಇದು ಸಮೀಕ್ಷೆ ಕಂಪ್ಲೀಟ್ ಆಗಿ ಅದ್ರದ್ದು ಡೈರೆಕ್ಷನ್ಸನ್ನು ಡಿಪಾರ್ಟ್ಮೆಂಟ್ಗೆ ಈಗ ಪಾಸ್ ಮಾಡ್ತಾ ಇದ್ದಾರಾ ಕನ್ಸರ್ನ್ ಆಫೀಸರ್ಸು, ಕನ್ಸರ್ನ್ ಗೌರ್ಮೆಂಟ್ ಅಂತ ನಾವು ಫಸ್ಟು ಅದನ್ನು ತಿಳ್ಕೊಬೇಕು. ಈಗ ನಾನು ಎಲ್ಲ ಕಡೆ ನೋಡ್ತಾ ಇದ್ದೀನಿ ಎಲ್ಲೆಲ್ಲಿ ಅದು ಸಬ್ಜೆಕ್ಟ್ ರೈಸ್ ಆಗ್ತಾ ಇದೆ, ಬರ್ತಾ ಇದೆ ವಿಷಯಗಳು ಅಂತ. ಒಂದು ಚೂರು ಅದು ನಮ್ಮ ಕೈಗೆ ಸಿಕ್ತು ಅಂತಂದರೆ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ನಾನು. ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.